ಹಾಯ್ ಹಲೋ ಗೆಳೆಯರೇ, ನಾವು ಬಂದಿದ್ದೀವಿ ಲಕ್ನೋದಲ್ಲಿ ಇಮಂಬಾರ. ಕರ್ನಾಟಕ ಕರ್ನಾಟಕ ಆದ್ಮಿ, ಜೈ ಶ್ರೀರಾಮ್. ಏನೋ ವಾಸ ಮುಸ್ಲಿಮ್ಸ್ ಏರಿಯಾದಾಗೆಲ್ಲ ಹಿಂಗೆಲ್ಲ ಟವಲ್ ಹಾಕ್ಯಂಡ್ ಹೆಂಗ್ ರಾಜವಂಶ ತಿರ್ಗಾಡ್ತಾರಲ್ಲ.
ಶಲ್ಯ ನಿಂದಿಲ್ಲ.
ಶಲ್ಯ ನಂದಿಲ್ಲ, ಓ ಶಲ್ಯ ನಂದು ಯಾರೋ ತೊಗೊಂಡ್ಬಿಟ್ರು. ಯಾಕೋ ನಿಂದಿಲ್ಲನು ಇಲ್ಲ ಅಲ್ಲ ಅಲ್ಲ. ಹಾ, ಹೇಗೆ?
ಹಾ, ಬಾಯ್.
Vasu, ಹೆಂಗೆ ನಾವು?
ಹೆಂಗ?
ಹೆಂಗೆ ನಾವು? ಪವರ್ ಆಫ್ ಕೇಸರಿ, ಜೈ ಶ್ರೀರಾಮ್.
ಎಲ್ಲ ಎಲ್ಲ ತೋರಿಸ್ಬೇಕು ನೋಡು.
ಹೆಂಗ ಹೆಂಗ ಹೆಂಗ್ ಹೆಂಗ್ ಹೊಂಟಿ ನೋಡ.
ಯಾಕಲ್ಲಿದ್ದು ಹೊಂಟ್ರ ನೋಡಿ, ಈ ಕಡೆಲಿದ್ದು ಹೊಂಟ್ರ.
भैया हेलो, टिकट काउंटर सामने चलते रहिए, वीडियो not allowed.
या मोबाइल जब्त कर लिया जाएगा और जुर्माना भी। स्वच्छता और पवित्रता का ध्यान अवश्य रखें, क्योंकि सफाई ही की रूह है। इमामबाड़ा परिसर में टिकटॉक आदि या डिजिटल DSLR इत्यादि प्रोफेशनल वीडियोग्राफी एक लेडीज।
ಫಾರಿನ್ದರಿಗೆ 500 ರೂಪಾಯಿ ಅಂತ ಆದಂತ ಯಾಕಂಬ್ರ ಅಬ್ಬಬ್ಬ ಅಂತಿಲ್ಲ.
ನಮ್ಮ ಬೋಯಪ್ಪಿದೆ. ಹಾಂ ಹೇಳಿ ಸರ.
ದಾರಿ ಬಾರ ಮರ ಮಾತಾಡುವ.
ತೋರಿಸ್ತೀರಿ ಬರ್ರಿ. ನಮ್ಮ ಮಂದಿ ಹೆಂಗಾರ ನೋಡಿ, ಉತ್ತರ ಕರ್ನಾಟಕ ಮಂದಿ ಇಲ್ಲಿ ತೋರಿಸ್ತೀನಿ ಬರ್ರಿ. ಯಾ ನೋಡಿ, ಯಾವ ಜಾಗದಾಗ ಏನ್ ಹಾಕೊಂಬಂದಾರ ನೋಡಿ, ಹೆಂಗದ ಪವರ್.
इबादतगाह के साथ आने वाले मेहमानों के लिए लुत्फ़ अंदोज़ी का भी है। में नाच गाना, डांस की वीडियोग्राफी करना सख्त मना है। इमारत का वीडियो, टिकटॉक का वीडियो बनाते हुए पकड़े जाने पर कैमरा जमा किया जाएगा और जुर्माना भी वसूल किया जाएगा। इमामबाड़े की और ध्यान अवश्य रखें, क्योंकि सफाई और पाकीज़गी इस इमारत की है। परिसर में टिकटॉक आदि या कैमरा, वीडियो कैमरा, डिजिटल इत्यादि प्रोफेशनल वीडियोग्राफी शूट करना वर्जित है।
ಇದು ಅಪೋಸಿಟ್ ಅದ ರೀ. ಇದು ಅಪೋಸಿಟ್ ಅದ, ಬಿಸಿಲು ಚಂದ ಬರಲ್ಲ ಇಲ್ಲಿ.
कूड़ा फैलाना सख्त मना है। टूटा हुआ नहीं होगा। बाड़ा में आने वाले पर्यटक जरा ध्यान दें, गुफ्तगू पाना है। मकाम इमामबाड़ा की अहमियत को समझाना है। मुस्कुराइए। या लखनऊ की शान बड़ा इमामबाड़ा में ये लाजवाब इमारत हर पर्यटक के साथ आने वाले मेहमानों
ಚಪ್ಪಲಿ ಹಾಕ್ಬಿಟ್ಟು ದೇವ್ರ ಇರ್ತಾನೆ ಇಲ್ಲಿ. ಬಿಟ್ಟು ಹೊಂಟ್ರ? ಏ ಇವನು ಏನಿದಿತ್ತೈತಿ ಇಲ್ಲಿ ಅಂತದ್ದು. ಏನ್ ಮಾಡಿದ್ರಿ ಅಣ್ಣ? ಅಲ್ಲ, ಮತ್ ಲಾಕ್ ಕೊಟ್ರಂತಲ್ಲ ಅಣ್ಣ. ನೋಡಿ, ಬರ್ರಿ ಬರ್ರಿ. ಯಾಕಡೆ ಎಂಟ್ರೆನ್ಸ್ ಇಲ್ಲ?
ಮಾಡ್ತೀಯಾ?
ಹ್ಞೂ.
नहीं साहब, फोटो नहीं काढ़े नहीं है। हाँ, ठीक है। ಹಂಗೆ ಹಂಗೆ ಕೇಳ್ಬೇಕು, ಇದಕ್ಕೆ ಕೊಡ್ಬೇಕು. ಮಂದಿ ನೋಡಿ ಮಾಡ್ಲಕತ್ತ ಟವಲ್ ಹೊಡ್ಯವ್ರು. ಸುಮ್ ಬಿಡ್ರಿ ಅಷ್ಟೇ. ಮತ್ತೆ ಮಾತು.
ಮೊಬೈಲ್ ಅಲೋ ಅದ ಅಂತ ಹೇಳ್ತಾರೆ, ಮತ್ತೆ ಮೊಬೈಲ್ದಾಗ ವಿಡಿಯೋ ಮಾಡ್ಬೇಡ ಅಂತಾರೆ ಮತ್ತೆ ಅವ್ರು. ಸ್ವಲ್ಪ ಸೈಡಿಗೆ ಸ್ವಲ್ಪ ಸೈಡಿಗೆ ಮಾಡು.
ಸರಿ ಸರಿ ಗುರು, ಯಾಕಂದ್ರೆ ವಿಡಿಯೋ ಮಾಡ್ಲಕತ್ತ ಸುಮ್ಮನೆ ಹಂಗೆ ಮಾಡೋಣ. ಇವ್ರು ಯಾರ ಮಾಡಿದ್ರು ಬಂಡ್ರ ಯಾರು?
ಹೌದಪ್ಪ.
ಸುಮ್ಮನೆ ನಾಕ್ ಸ್ವಲ್ಪ ಮುಂದೆ ಬಗ್ಸಿ ಫೋನ, ಮುಂದೆ ಬಗ್ಸಿ. ನಾವು ಕಳ್ರ ರೀ, ಕಳ್ರ ಕಳ್ರ.
ಕಳ್ರ ಕಳ್ರ.
ಹಾಂ, ಅದು ಚಾರ್ಜ್ ಬಿಡ್ಕೊ, ನಾವು ರಗಲ್ ಬಿಡ್ಕೊ ಬಿಡ್ತಾರೆ. ಈಗ ಹಿಂಗೆ ಒಯ್ದು ಮತ್ತೆ ಹಿಂಗೆ ಮಾಡಿಬಿಡು ಮೊಬೈಲ್.
ಹೆಂಗೆ?
ಕಿಂಗ್ ಕಿಂಗ್ ಬಗ್ಸಿ ಬಿಡು, ಕಿಂಗ್ ಓಡ್ದು ಸಾವಕಾಸ್. ಹ್ಞೂ, ಯಾವ ಮಗ ಹಿಂಗೆ ಕಾಣೋದು ಸುತ್ತ ಒಂದು ರೌಂಡ್ ಆಯ್ತು. ಮ್ಯಾಕೆತ್ ಮ್ಯಾಕೆತ್ ಇಲ್ಲ ಬಾರೋ ಎಬ್ಬ ಬರ್ರಿ ಅಂತಲ್ಲ, ಸುಮ್ಮನೆ ಗುರಿಕಾರ ಮಾತು ಕೇಳ್ಬೇಡ ಬರ್ರಿ.
ಇಲ್ಲ, ಅದು ಮ್ಯಾಲ ಹೊರಗೆ ಕೇಳ್ಬೇಕು ಎಲ್ಲದಂತ.
ಅಲ್ಲಿ ಬಾ, ಅಲ್ಲಿ ಏಕ ತೊಗೊಂಡ್ಬಿಡ್ಬೇಕು ಅಲ್ಲಿ ಅಂತ.
ಹೋರಿ ಯಾರನ್ನ ಮುಂದೆ ವಿಡಿಯೋದಾಗ ಬರ್ಬೇಕನ್ನ ಆಸೆ ಪಡೋರು. ಟ್ರಾಫಿಕ್ ಜಾಮ ನಾ ಹೇಳಿಲ್ಲ. ಹಾ ಮತ್ತ
ಹಾ, ಲವರ್ಸ್ಗಳು ಬಂದ್ಬಿಟ್ಟಿವಿ, ಬಂದ್ಬಿಟ್ಟಿವಿ. ಎಲ್ಲ ನೋಡಿ ಎಂದಕ್ ಮಂದಿ ಕ್ಯಾಮ್ರಾ ಕಂಡುಗಳೇ. ಮಣ್ಣು ಹಾಕಿ ನಿಂದ್ರಿಸಿರ್.
ಇಲ್ಲ, ನಾವು
ಮೊಬೈಲ್ ಕಸಕತ್ತ ಅಂತ ನೋಡ. ಏ ಇದಲ್ಲ, ಫೋನ್ ಮಾಡ್ರಿ ನನಗೆ, ಬರ್ತೀನಿ. ಅಲ್ಲಿ ಶೂಟಿಂಗ್ ಮಾಡ್ಕೊಂಡ್ರೆ ಬೈದ್ರಿ ಬಾವ.
ಕೆಳಗೆ.
ಹಾ ಮತ್
ಸುಮ್ ಬರಮ್ರ, ಎಲ್ಲ ತಿರ್ಗಾಡಿ ನೋಡ್ಬೇಕು, ಗೊತ್ತಿಲ್ಲ ನಿನಗೆ.
ಮತ್ತೆ ಅಲ್ಲಿ ಜಿರಿಗೆ ಬರೋಣ ಮುಗಿದು ಬಿಡುತ್ತ. ಯಾರಿಲ್ಲದ ಕಡೆ.
ಯಾರೂ ಇಲ್ಲ.
H2O2 1. ಹಾ.
ಹಾ ಬಂದೆ ದರಿ. ಏನು ಕಾಣಲಾಗ್ಯದಲ್ಲೋ?
ಕ್ಯಾಮ್ರಾ ಆನ್ ಮಾಡ್ಕೊ ಬಾ.
ಕ್ಯಾಮ್ರಾ ಆನ್ ಅದ.
ಈ ಕಡೆ, ಈ ಕಡೆ, ಈ ಕಡೆ ಬಾ,
ಯವ್ವಾ, ಹೆಂಗ್ ಹಿಂಗ್ಯಾಕ್ ಮಾಡ್ತೀರ?
ಹಾ? ಬಾಸ ಹಂಗ್ ಬೇಡ, ಇದು ವಿಡಿಯೋ ಇನ್ನೊಂದ್ಸರಿ ಕಟ್ ಮಾಡಿದ್ರೆ.
ಓ.
ಎಂಜರ ಮಂತ. ಇಲ್ಲಿ ಬರ್ತಾರೆ, ಇಲ್ಲಿ ಏನಾದ?
नीचे जाने का रास्ता है।
ಬಂದ್ ಮಾಡ್ರ ದಾರಿ, ಬಂದ್ ಮಾಡ್ರ ದಾರಿ.
ದಾರಿ ಇಲ್ಲೇ ಬೇಕು.
ಯವ್ವ. ಏ, ಆ ಕಡೆ ಆ ಕಡೆ ಹೋದ್ರು ಇವರು ಮತ್ತೆ ಕಳ್ಕಂದಾರ ಐತಿ.
ಯಾರು ಬಂದ್ರು? ಕೆಳಗೆ ಫೋನ್ ಇಡಿ, ಉಲ್ಟಾ.
ಇಲ್ಲ, ಆಗಲೇ ಮಾಡೀನಿ.
ಮಾಡಿದೆ?
ಮಾಡೀನಿ ಬಾ. ಈಗ ಬೆಳಕು ಹಾಕ್ಲೆ ಬೇಡ? ಬೆಳಕು ತೆಗಿಲೆ?
ಕತ್ತಲ್ದಾಗ ಗೊತ್ತಾಗ್ತದೆ ಹೆಂಗಂತ.
ಹಾ.
ಇಮಾಂಬಾರ ಯಾವ ಊರು?
ಇದು ಲಕ್ನೋ.
यहाँ से ये एंट्री गेट है, इसे कहते हैं 900 फीट की दूरी। यहाँ देखिएगा, झुके देखिए, दिख रहा है आपको? आने वाले की तस्वीर आप देख पा रहे हैं, ये देखिए।
ದಾರಿ.
ಹಾಯ್ ಹಲೋ ಗೆಳೆಯರೇ, ನಾವು ಬಂದಿದ್ದೀವಿ ಲಕ್ನೋದಲ್ಲಿ ಇಮಾಂಬಾರ ಎಂಬ ದರ್ಗಾ. ಇದು ದೊಡ್ಡ ದರ್ಗಾ. ಅದರಲ್ಲಿ ಈ ವಿಡಿಯೋ ಸ್ಪೆಷಲ್ ಆಗಿ ಮಾಡ್ತಾ ಇದ್ದೀವಿ. ಹೇಗೆ ಹೇಳಿ, ಇಲ್ಲಿ ನೋಡಿ, ಈ ವಿಡಿಯೋ ಹೀಗಿದೆ. ಬಾ ಬಾ.
ಇನ್ನೊಂದ್ಸರಿ ತೋರ್ಸ್ ತೋರಿ.
ಹಾಯ್.
ಇಲ್ಲ, ಶೆಲ್ಲೆ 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 ಶೆಲ್ಲೆ.
Hi, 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 hi.
ಶೆಲ್ಲೆ.
ನೋಡಿ, ಈ ಇಮಾಂಬಾರ್ ದರ್ಗಾದಲ್ಲಿ ರಾಜವಂಶವಾಗಿ ಆಡಾಡ್ತಾ ಇದ್ದೀವಿ, ಓಡಾಡ್ತಾ ಇದ್ದೀವಿ, ಓಡಾಡ್ತಾ ಇದ್ದೀವಿ. ಗುಂಡಿಗೆಯಲ್ಲಿ ದಮ್ ಇರ್ಬೇಕಂದ್ರೆ ಬುಲೆಟ್ ಅಲ್ಲಿ ಗನ್ ಇದ್ದಂಗೆ. ಬಾ ಬಾ ಸಿಗೋಣಮ್ಮ. ಅಷ್ಟೇ ಅಷ್ಟೇ. ಕಾಸಾಗಿ ಬಾ. Vasu.
ಓ.
ಎಲ್ಲ ಖರಾಬ್ ಆಗ್ಯದ ವಾಸು. ನೋಡಿ ಗೆಳೆಯರೇ, ಎಂಥ ದರ್ಗೆ ಇದು. ಈ ದರ್ಗಾದಲ್ಲಿ ಕರ್ನಾಟಕದ ವ್ಯಕ್ತಿ, ಕನ್ನಡಿಗರು ಅಂದ್ರೆ ಹೀಗೆ ರಾಜವಂಶ ಓಡಾಡ್ತಿರ್ಬೇಕು. ಅದು ಕನ್ನಡಿಗರ ತಾಕತ್ತು. ಕುಂಭಮೇಳದಿಂದ ಪ್ರಾರಂಭವಾಗಿದೆ ನಮ್ಮ ಈ ಗತ್ತು. ಬನ್ನಿ ವಾಸು.
ಓ.
ಹೌದು ನೋಡಿ ಗೆಳೆಯರೆ, ಹಾಗೆಲ್ಲ ಹಾಗೆ ನಾವೆಲ್ಲ ಕೆಳಗಡೆ ನೋಡಿದ್ದೀವಲ್ಲ, ಅದೇ ಪ್ಲೇಸ್ ಇದು. ಹೀಗೆ ಮೇಲ್ಗಡೆ ಬಂದಿದ್ದೀವಿ. ನಡಿ, ಕಂಪ್ಲೀಟ್ ಕಂಪ್ಲೀಟ್. ಈ ವಿಡಿಯೋ ಮಾಡಿ ನಾ ತೋರಿಸ್ತೀನಿ, ಹೇಳ್ತೀನಿ.
ಹ್ಮ್. ಸ್ಟಾರ್ಟ್ ಆಗ್ಯದ.
ಹಾಯ್ ಹಲೋ ಗೆಳೆಯರಿ, ಬನ್ನಿ. ಈ ಒಂದು ದರ್ಗಾದ, ಇಮಾಂಬಾರ್ ದರ್ಗಾದ ರೋಣದಲ್ಲಿ ಯಾವುದು ಈ ಒಂದು ದರ್ಗಾದಲ್ಲಿ ಹೊರಗಡೆ ಹೇಗಿದೆ ಅಂತ ತೋರಿಸ್ತಾ ಇದೀವಿ, ಬನ್ನಿ.
ಮ್ಯಾಲದಲ್ಲಿನ.
ಈಗ ಒಂದು ಫ್ಲೋರ್ ಆಗಿದೆ, ಇನ್ನೂ ಒಂದು ಫ್ಲೋರ್ ಇದೆ.
ಕಾಣಿಸಲ್ಲ ದರಿ ಇಲ್ಲಿಂದ ವಿಡಿಯೋ ಮಾಡಕ್ಕೆ. ಅಲ್ಲ, ಹೊರಗಿಂದ ಕಾಣಿಸಲ್ಲ ಅಂತ.
ಮೇಲಮ್ಮ, ಮೇಲಮ್ಮ.
ಹ್ಞೂ.
ಮೇಲ್ಗಡೆ ಹೋಗೋಣ.
ಮ್ಯಾಲೋಮ. ಎಲ್ಲಾರು ಮ್ಯಾಲ ಹೋಗ್ಯಾರ ಏನವ್ರು? ಮ್ಯಾಲ ಹೋಗ್ಯಾರ ಅವ್ರು ಕರೆ ಅಂದ್ರೆ.
ಏಯ್ ಕನ್ನಡಿಗರೇ, ಹಾಯ್.
ಹ್ಞೂ. ಎಲ್ಲಿ? ಚಲೋ ಮಾಡಿಲ್ಲ ಹೋದವ್ರು ಇಡ್ತಕ್ಕ.
ಮಾಡಿ ಬರ್ತೀನಿ, ಚಲೋ ಮಾಡಿ ಸ್ವಲ್ಪ
ಹಾಂ, ಬಾ. ಹಾಂ, ಬಾ.
ಚಲೋ.
ಹಾಂ, ಬಾ, ನೀನು ಬಾ. Come back, come back, come back ದರಿ, ಕಮ್ ಬ್ಯಾಕ್ ದರಿ. ಹಿಂದಲ್ದ ಹಿಂದದು.
ಅಣ್ಣನ ಮೇಲೆ ಫೋಟೋ ತಗೊಂಬರೋ.
ಅಣ್ಣನ ಬಲ್ಲಿ ಫೋಟೋ ತಕಮ್ಮ. ಅಣ್ಣ ಫೋಟೋ ತಕ್ಕಕೈತನ.
ಅಣ್ಣ ಸಿನ್ಸಿಯರ್ ಕ್ಯಾಪ್ಚರ್ ಫೋಟೋ ಬಸ್. ಹಾಯ್. ಹೆಂಗ್ ಬರ್ತ ಫೋಟೋ, ಹೆಂಗ್ ಬರ್ತಾ ನೋಡಿದಿ? ಪಿಕ್ಚರ್ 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 ಬರ್ತು ನೋಡಿ ಅಲ್ಲ. ಏ ಬಂದ್ ಬಂದ್.
ಕಾಶ್ ಕೆಬ್ಬಣ ಕಾಶ್ ಇಟ್ಟಂಗ ಆಗ್ತಾನಂತ ನಮ್ಗೆ.
ಕಂಡಗಳೇ ಶಲ್ಯ ಕಂಡಗಳೇ ಉರಿತಂತನಲ್ಲ ಅವರಿಗೆ. ಇದಕ್ಕೆ ಹಾಕಿ ಜಗ್ಬೇಕು ಅವ್ರಿಗೆ ಅಡಿಕೆ. ಕಿಲಿ ಫೋಟೋ ತಗಮ್ಮ, ಇಲ್ಲಿ ಬರ್ತಾವ ಈಗ.